ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ದೆಹಲಿಯ ಕೆಂಪುಕೋಟೆಯ ಬಳಿ ನಡೆದ ಆ ಒಂದು ಭೀಕರ ಸ್ಫೋಟಕ್ಕೆ ಇಡೀ ದೇಶ ಬೆಚ್ಚಿ ಬಿದ್ದಿದೆ. 12ಕ್ಕೂ ಹೆಚ್ಚು ಅಮಾಯಕರನ್ನು ಬಲಿ ಪಡೆದು 20ಕ್ಕಿಂತ ಹೆಚ್ಚು ಜನರನ್ನು ಗಾಯಗೊಳಿಸಿರೋ ಮಾಸ್ಟರ್ ಮೈಂಡ್ ಬೇರೆ ಯಾರೋ ಅನಕ್ಷರಸ್ಥ ಅಲ್ಲ, ಒಬ್ಬ ವೈದ್ಯ ಅಂದರೆ ನಂಬಲೇಬೇಕು. ಜನರ ಪ್ರಾಣವನ್ನು ಉಳಿಸಬೇಕಾಗಿದ್ದ ವೈದ್ಯ ಇಂತಹ ಪೈಶಾಚಿಕ ಕೃತ್ಯವನ್ನು ಮಾಡೋದರ ಹಿಂದಿದ್ದಾನೆ. ಅವನ ಹೆಸರೇ ಡಾಕ್ಟರ್ ಉಮರ್ ಮೊಹಮ್ಮದ್. ದೆಹಲಿ ಸ್ಫೋಟದ ಕೇಂದ್ರ ಬಿಂದು ಇದೇ ಅಯೋಗ್ಯ ಡಾಕ್ಟರ್ ಉಮರ್ ಮೊಹಮ್ಮದ್. ಆತ್ಮಾಹುತಿ ದಾಳಿಯ ಸಂಚುಕೋರ ಅನ್ನೋ ಮಾಹಿತಿಗಳು ಈಗಾಗಲೇ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಮೊನ್ನೆ ಹರಿಯಾಣದಲ್ಲಿ ಅರೆಸ್ಟ್ ಆಗಿರೋ ಉಗ್ರರಿಗೂ ಈ ಡಾಕ್ಟರ್ ಆಗಿದ್ದವನಿಗೂ ಲಿಂಕ್ ಇರೋದು ತನಿಖೆಗಳಿಂದ ಬಯಲಾಗ್ತಾ ಇದೆ. ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇವೆ. ಮೊನ್ನೆ ಬಂಧನ ಆದವರಲ್ಲೂ ಒಬ್ಬಳು ಲೇಡಿ ಡಾಕ್ಟರ್ ಇದ್ದಾಳೆ. ಆಕೆಯ ಹೆಸರು ಶಾಹೀನ್. ಈ ಮಹಿಳೆ ಪಾಕಿಸ್ತಾನದ JME ಉಗ್ರ ಸಂಘಟನೆಯ ಜೊತೆ ಲಿಂಕನ್ನು ಹೊಂದಿದ್ದಾಳೆ. ಭಾರತದಲ್ಲಿ ಉಗ್ರ ಸಂಘಟನೆಗೆ ಮಹಿಳೆಯರನ್ನು ಸೇರಿಸೋ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾಳೆ ಅನ್ನೋ ಸ್ಫೋಟಕ ಅಂಶ ಈಗ ಹೊರಗೆ ಬರ್ತಾ ಇದೆ. ಅದನ್ನು ಜನರು ಕೇಳಿ ಇದೇನಾಗ್ತಾ ಇದೆ ಭಾರತದಲ್ಲಿ, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಮುಸಲ್ಮಾನ ಡಾಕ್ಟರ್ಗಳೆಲ್ಲ ಹಿಂಗಾದ್ರೆ ಹೆಂಗೆ ಅಂತಿದ್ದಾರೆ. ಅಷ್ಟಕ್ಕೂ ಯಾರು ಈ ಡಾಕ್ಟರ್ ಶಾಹೀನ್? ಪ್ರತಿಭಾವಂತ ವೈದ್ಯ ಆಗಬೇಕಾಗಿದ್ದ ಉಮಾರ್ ಪಾಪಿವಂತ ಆಗಿ ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಅನ್ನೋ ಉಗ್ರ ಸಂಘಟನೆಗೆ ಸಿಕ್ಕಿಕೊಂಡಿದ್ದು ಹೇಗೆ? ಈ ಇಬ್ಬರು ವೈದ್ಯರ ಹಿನ್ನೆಲೆ ಏನು? ಅದೇನು ಮಾಡೋದಕ್ಕೆ ಪಾಕಿಸ್ತಾನ ಉಗ್ರ ಸಂಘಟನೆಗಳನ್ನು ಸೇರಿಕೊಂಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, pulwama ಅನ್ನೋದು ನಮಗೆಲ್ಲ ಮರೆಯೋಕೆ ಆಗದ ಊರು. ಯಾಕಂದರೆ pulwama ದಾಳಿಯನ್ನು ಯಾವುದೇ ಭಾರತೀಯರು ಕೂಡ ಮರೆಯೋಕೆ ಸಾಧ್ಯನೇ ಇಲ್ಲ. ಅದೇ pulwama ದಲ್ಲಿ 1989 ಫೆಬ್ರವರಿ 4ನೇ ತಾರೀಕು ಹುಟ್ಟಿದವನು ಈ ಅಯೋಗ್ಯ ಉಮರ್ ಮೊಹಮ್ಮದ್. ಶ್ರೀನಗರದ ಸರ್ಕಾರಿ ವೈದ್ಯಕೀಯ ಕಾಲೇಜಿಂದ MD ಪದವಿಯನ್ನು ಪಡ್ಕೊಂಡಿದ್ದ. ಅದಾದ ನಂತರ ಅನಂತನಾಗನ JMCಯಲ್ಲಿ ಸೀನಿಯರ್ ರೆಸಿಡೆಂಟಿಯಾಗಿ ಸೇವೆಯನ್ನು ಸಲ್ಲಿಸಿ ಆಮೇಲೆ ಹರಿಯಾಣದ ಫರೀದಾಬಾದ್ನ ಅಲ್ ಫಲಾ ಮೆಡಿಕಲ್ ಕಾಲೇಜಿಗೆ ವರ್ಗಾವಣೆಯಾಗಿದ್ದ. ನೋಡೋಕ್ಕೆ ಸಾಮಾನ್ಯ ಹಾಗೆ ಬುದ್ಧಿವಂತನ ಹಾಗೆ ಕಾಣಿಸಿದ್ರು ತೆರೆಮರೆಯಲ್ಲಿ ಇವನು ಮಾಡ್ತಾ ಇದ್ದ ಸಂಚು ಮಾತ್ರ ಬಹಳಷ್ಟು ಭಯಾನಕ ಆಗಿತ್ತು. ಈ ಉಮರ್ ಅನ್ನೋ ದೇಶದ್ರೋಹಿ ಅಯೋಗ್ಯ ಟೆಲಿಗ್ರಾಮ್ ಬಳಕೆ ಮಾಡಿಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಮೂಲಭೂತವಾದಿ ವೈದ್ಯರ ಸಂಘಟನೆಯ ಸದಸ್ಯ ಕೂಡ ಆಗಿದ್ದ. ಅದೇ ಗುಂಪಲ್ಲಿ ಇದ್ದ ಡಾಕ್ಟರ್ ಆದಿಲ್ ಅಹಮದ್ ರಾಥರ್ ಹಾಗೆಯೇ ಮುಜ್ಮಿಲ್ ಶಕೀಲ್ ಅನ್ನೋ ಇಬ್ಬರು ಆಪ್ತರು. ಇಲ್ಲಿ ವೈಟ್ ಕಾಲರ್ ಉಗ್ರರ ಜಾಲವನ್ನು ಭೇದಿಸಿದ್ದ ಹರಿಯಾಣ ಪೊಲೀಸರು ಆದಿಲ್ ಮತ್ತು ಮುಜಾಮಿಲ್ ಇಬ್ಬರನ್ನ ಬಂಧನ ಮಾಡ್ತಾರೆ. ಅದ್ಯಾವಾಗ ತನ್ನ ಸಹಚರರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ಅನ್ನೋ ಸುದ್ದಿ ತಿಳಿಯುತ್ತೋ ಆಗ ಉಮರ್ ಒಂದು ಕ್ಷಣ ಗಾಬರಿ ಆಗ್ತಾನೆ. ಯಾಕಂದ್ರೆ ಅಲ್ಲಿ ಅವರು ಬಾಯನ್ನ ಬಿಟ್ಟರೆ ನಾನು ಅರೆಸ್ಟ್ ಆಗಿ ಬಿಡ್ತೀನಿ, ನನ್ನನ್ನು ಈ ಪೊಲೀಸರು ಏನು ಮಾಡಿಬಿಡ್ತಾರೋ ಅನ್ನೋದು ಅವನಿಗಿದ್ದ ಗಾಬರಿ.
ಅವರು ಇವನ ಹೆಸರನ್ನ ಬಾಯ್ಬಿಡ್ತಾರೆ, ಅದು ಹಾಗೆ ಆಗುತ್ತೆ ಅನ್ನೋದು ಕೂಡ ಗ್ಯಾರಂಟಿ ಅನ್ನೋದು ಇವನಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಸ್ಫೋಟವನ್ನು ಮಾಡಿದ್ದಾನೆ ಅನ್ನೋ ಅನುಮಾನಗಳನ್ನು ತನಿಖಾ ಸಂಸ್ಥೆಗಳು ವ್ಯಕ್ತಪಡಿಸ್ತಾ ಇವೆ. ಸದ್ಯಕ್ಕೆ ಪೊಲೀಸರಿಗೆ ಲಭ್ಯವಾಗಿರೋ CCTV ದೃಶ್ಯಾವಳಿಗಳು ಈ ಕೃತ್ಯದ ಭಯಾನಕತೆಯನ್ನು ಇನ್ನೂ ಹೆಚ್ಚು ಮಾಡ್ತಾ ಇವೆ. ಬಿಳಿ ಬಣ್ಣದ ಹ್ಯುಂಡೈ i20 ಕಾರಲ್ಲಿ ಬಾದರ್ಪುರದಿಂದ ಹೊರಟಿದ್ದ ಉಮರ್ ಅನ್ನೋ ಉಗ್ರ ದೆಹಲಿಯ ಕೆಂಪು ಕೋಟೆಯನ್ನು ತಲುಪಿದ್ದ. ಮಧ್ಯಾಹ್ನ 3:19ಕ್ಕೆ ಪಾರ್ಕಿಂಗ್ಗೆ ಬಂದಿದ್ದ ಇವನು ಸಂಜೆ 6:30ರ ವೇಳೆಗೆ ಅಲ್ಲಿಂದ ಹೊರಟಿದ್ದ. ಇಲ್ಲೇ ಇರೋದು ಅತಿ ದೊಡ್ಡ ಟ್ವಿಸ್ಟ್. ಅದೇನಂದ್ರೆ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡಿದ್ದ ಉಮರ್ ಅನ್ನೋ ನರರಾಕ್ಷಸ ಸುಮಾರು 3 ಗಂಟೆಗಳ ಕಾಲ ಕಾರಿಂದ ಕೆಳಗೆ ಇಳಿದೇ ಇಲ್ಲ. ಆ 3 ಗಂಟೆಗಳ ಕಾಲ ಅವನು ಕಾರಲ್ಲಿ ಏನನ್ನ ಮಾಡ್ತಾ ಇದ್ದ, ಯಾವ ಯೋಚನೆ ಮಾಡ್ತಾ ಇದ್ದ, ಯಾರ ಆದೇಶಕ್ಕಾಗಿ ಕಾಯ್ತಾ ಇದ್ದ ಅನ್ನೋದು ಇಡೀ ತನಿಖೆಯ ದಿಕ್ಕನ್ನೇ ಬದಲಿಸೋ ಮಹತ್ವದ ಸುಳಿವಾಗತ್ತೆ. ಇನ್ನು ಸ್ಫೋಟದ ಕಾರಿನ ಅವಶೇಷಗಳಲ್ಲಿ ಪತ್ತೆಯಾಗಿರೋ ದೇಹದ ಭಾಗಗಳು ಹಾಗೆ ಕೈಚೂರುಗಳು ಉಮರ್ ಅನ್ನೋ ಭಯೋತ್ಪಾದಕನದ್ದೇ ಅನ್ನೋ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಇದನ್ನು ಖಚಿತಪಡಿಸಿಕೊಳ್ಳೋಕೆ ಈಗಾಗಲೇ DNA ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಆದರೆ ಯಾವಾಗ ದೆಹಲಿಯ ಸ್ಫೋಟದ ಹಿಂದೆ ಉಗ್ರ ಉಮರ್ ಇದ್ದಾನೆ ಅಂತ ತಿಳಿದ ತಕ್ಷಣ ಅವನ ಕುಟುಂಬವನ್ನ ತಕ್ಷಣವೇ Jammu Kashmir ದ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಉಮರ್ ತಾಯಿ ಇಬ್ಬರು ಸಹೋದರರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ತನಿಖೆ ಆದ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಹಾಗಂತ ಈ ಪ್ರಕರಣದಲ್ಲಿ ಕೇವಲ ಉಮರ್ ಒಬ್ಬನೇ ಇದ್ದಾನ ಅಂದ್ರೆ ಖಂಡಿತ ಇಲ್ಲ. ಇಲ್ಲಿ ಅವರಿಗೂ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಇನ್ನೂ 3 ಮಂದಿ ಪಾತಕಿಗಳು ಇದ್ದಾರೆ. Jammu Kashmir ದ ಪಾಂಪುರ್ನ ತಾರಿಕ್ ಅಹ್ಮದ್ ಮಲಿಕ್, ಅಮೀರ್ ರಶೀದ್ ಮತ್ತು ಉಮರ್ ರಶೀದ್ ಈ ಮೂವರನ್ನ ಸದ್ಯಕ್ಕೆ ಬಂಧನವನ್ನು ಕೂಡ ಮಾಡಲಾಗಿದೆ. ಇದರಲ್ಲಿ ಅಮೀರ್ ರಶೀದ್ ಅನ್ನೋನು ಪ್ಲಂಬಿಂಗ್ ಕೆಲಸ ಮಾಡ್ತಾ ಇದ್ದ. ಉಮರ್ಗೆ ಕಾರನ್ನು ಕೊಟ್ಟಿದ್ದವನು ಇದೇ ಅಯೋಗ್ಯ ಅನ್ನೋದನ್ನ ಹೇಳಲಾಗ್ತಾ ಇದೆ. 44 ವರ್ಷದ ತಾರಿಕ್ ಮಲೇಕ್ pulwama ದ ಬ್ಯಾಂಕಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಇಲ್ಲಿ ಒಂದು ಸಲ ಯೋಚನೆ ಮಾಡಿ, ಒಬ್ಬ ವೈದ್ಯ, ಇನ್ನೊಬ್ಬ ಪ್ಲಂಬರ್, ಮತ್ತೊಬ್ಬ ಸೆಕ್ಯೂರಿಟಿ. ಅಲ್ಲಿಗೆ ಸಮಾಜದ ಬೇರೆ ಬೇರೆ ಸ್ಥಳಗಳಲ್ಲಿರೋ ಬೇರೆ ಬೇರೆ ಜನರನ್ನ ಬಳಕೆ ಮಾಡಿಕೊಂಡು ಉಗ್ರ ಜಾಲ ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು ಅನ್ನೋದೇ ಆಘಾತಕಾರಿ. ಯಾಕಂದ್ರೆ ಇನ್ನೂ ಅದು ಯಾವ ಕ್ಷೇತ್ರಗಳಲ್ಲಿ ಇಸ್ಲಾಮಿಕ್ ಮೂಲಭೂತವಾದದ ಉಗ್ರರು ಇದ್ದಾರೋ ಯಾವನಿಗೆ ಗೊತ್ತು. ಯಾಕಂದ್ರೆ ಇಲ್ಲಿಯವರೆಗೂ ಭಾರತದ ಒಳಗೆ ಕೆಲವರು ನಮ್ಮವರೆಲ್ಲ ಅನಕ್ಷರಸ್ಥರು, ಓದೋಕೆ ಬರೆಯೋಕೆ ಬರದೆ ಉಗ್ರರ ಮಾತುಗಳನ್ನು ಕೇಳ್ತಾ ಇದ್ದಾರೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಆದರೆ ಈಗ ಹೊರಗೆ ಬರ್ತಾ ಇರೋ ಮಾಹಿತಿಗಳನ್ನು ತೆಗೆದು ಸರಿಯಾಗಿ ನೋಡೋಕೆ ಹೋದ್ರೆ ನಮಗೆ ಸಿಗೋದೇ ಬೇರೆ. ರಾಷ್ಟ್ರದ ಮುಖ್ಯವಾಹಿನಿಗೆ ಮುಸಲ್ಮಾನರು ಬರಬೇಕು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ನಾವುಗಳೆಲ್ಲ ಯೋಚನೆ ಮಾಡಿದರೆ ಅದೇ ಅವರ ತಲೆಯಲ್ಲಿ ಮಾತ್ರ. ನಾವು ಎಷ್ಟೇ ಓದಿದ್ರೂ ಅದೆಷ್ಟೇ ವಿದ್ಯಾವಂತರಾದರೂ ಮೂಲಭೂತವಾದವನ್ನು ಬಿಡಬಾರದು ಅನ್ನೋ ಭೂತ ಮೆತ್ಕೊಂಡಿದೆ. ಇನ್ನು ಈ ಕೃತ್ಯದ ಹಿಂದೆ ಜೈಷೆ ಮೊಹಮ್ಮದ್ ಸಂಘಟನೆಯ ಮಹಿಳಾ ವಿಭಾಗದ ಕೈವಾಡ ಕೂಡ ಇದೆ. ಇಲ್ಲಿ ವಿಪರ್ಯಾಸ ಅಂದರೆ ಆ ಮಹಿಳಾ ವಿಭಾಗವನ್ನು ಮುನ್ನಡೆಸ್ತಾ ಇದ್ದದ್ದು ಒಬ್ಬ ಮಹಿಳಾ ವೈದ್ಯ ಅನ್ನೋದು. ಈ ಸತ್ಯ ಕೇಳೋಕೆ ಕಷ್ಟ ಅನ್ನಿಸಿದ್ರು ಒಪ್ಕೊಳ್ಳೇಬೇಕು, ಅದು ಸತ್ಯ ಕೂಡ.
ಈ ಇಡೀ ಪ್ರಕರಣದ ಕೇಂದ್ರ ಬಿಂದು ಅಂದ್ರೆ ಅದು ಉತ್ತರ ಪ್ರದೇಶದ ಲಕ್ನೋದ ಡಾಕ್ಟರ್ ಶಾಹಿನಾ ಶಹೇನ್. ಈಕೆ ದೆಹಲಿ ಸ್ಫೋಟಕ್ಕೂ ಮೊದಲು ಹರಿಯಾಣದಲ್ಲಿ 350 ಕೆಜಿ ಭಾರಿ ಸ್ಫೋಟಕಗಳು ಪತ್ತೆಯಾಗಿದ್ವು. ಆ ಸ್ಫೋಟಕಗಳ ಕಳ್ಳ ಸಾಗಣೆಯ ಜಾಡನ್ನು ಹಿಡಿದಿದ್ದ ಪೊಲೀಸರಿಗೆ ಸಿಕ್ಕಿದ್ದೇ ಡಾಕ್ಟರ್ ಸೋಗಿನಲ್ಲಿ ಉಗ್ರ ಕೃತ್ಯವನ್ನ ಮಾಡ್ತಾ ಇದ್ದ ಶಾಹೀನ್. ಆಗ ಆಕೆಯ ಕಾರಿನಲ್ಲಿ ಅತ್ಯಾಧುನಿಕ ಅಸಾಲ್ಟ್ ರೈಫಲ್ ಅನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ರು. ಆಕೆಯ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿರೋ ಸತ್ಯಗಳು ಜನರನ್ನೆಲ್ಲ ಬೆಚ್ಚಿ ಬೀಳಿಸ್ತಾ ಇವೆ. ಆಕೆ ಹೇಳಿಕೊಂಡಿರೋ ಹಾಗೆ ಅವಳು ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮಹಿಳಾ ವಿಭಾಗದ ಜಮಾತುಲ್ ಮೊಮಿನಾತ್ನ ಭಾರತದ ಮುಖ್ಯಸ್ಥೆ ಆಗಿದ್ಲು. ಭಾರತದಲ್ಲಿ ಮಹಿಳೆಯರನ್ನ ಉಗ್ರ ಸಂಘಟನೆಗೆ ನೇಮಿಸಿಕೊಳ್ಳೋದು, ಅವರಿಗೆಲ್ಲ ಆನ್ಲೈನ್ ಮೂಲಕವೇ ಜಿಹಾದಿ ತರಬೇತಿಯನ್ನು ನೀಡೋದು ಮತ್ತು ಫರೀದಾಬಾದಿಂದ ದೆಹಲಿಗೆ ಸ್ಫೋಟಕಗಳನ್ನು ಸಾಗಿಸೋ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ಲು. ಅದೇನೋ ಸಾಧನೆ ಮಾಡಿದ ಹಾಗೆ ಅನ್ನೋ ಥರ ಈಗ ಅದೆಲ್ಲವೂ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಮಸೂದ್ ಅಜರ್ನ ಸಹೋದರಿ ಸಾದಿಯಾ ಅಜರ್ ಜಮಾತುಲ್ ಮೊಮಿನತ್ ಸಂಘಟನೆಯನ್ನ ಮುನ್ನಡೆಸ್ತಾ ಇದ್ದಾಳೆ. ಆಪರೇಷನ್ ಸಿಂಧೂರಲ್ಲಿ ಸರಿಯಾಗಿ ಹೊಡೆತವನ್ನು ತಿಂದಿದ್ದ ಜೈಷ್ ತನ್ನದೇ ಅಸ್ತಿತ್ವವನ್ನ ಮರುಸ್ಥಾಪನೆ ಮಾಡೋಕೆ ಭಾರತದ ಒಳಗೆ ಮಹಿಳೆಯರಿಂದ ಕೃತ್ಯಗಳನ್ನು ಮಾಡಿಸಿ ಅವರನ್ನ ಉಗ್ರ ಚಟುವಟಿಕೆಗಳಿಗೆ ಬಳಕೆ ಮಾಡಿಕೊಳ್ಳೋದು ಇವರ ಉದ್ದೇಶ. ಅದಕ್ಕಾಗಿ ಮಹಿಳಾ ವಿಭಾಗವನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಆರ್ಥಿಕವಾಗಿ ದುರ್ಬಲ ಆಗಿರೋ ಮಹಿಳೆಯರನ್ನ ಹಾಗೆ ಉಗ್ರ ಕಮಾಂಡರ್ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವರನ್ನು ನೇಮಕಾತಿ ಮಾಡಿಕೊಳ್ಳೋದು ಇದರ ಉದ್ದೇಶ. ಡಾಕ್ಟರ್ ಶಾಹೀನ್ ಪ್ರಕರಣದಲ್ಲಿ ಬಂಧನ ಆಗಿರೋ ಕಾಶ್ಮೀರದ ವೈದ್ಯ ಮುಜಬಲ್ ಗನೈನ್ ಜೊತೆಗೆ ನಿಕಟವಾದ ಸಂಪರ್ಕವನ್ನು ಹೊಂದಿದ್ಲು. ಅಲ್ಫಲಾಹ್ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಆಗಿದ್ದ ಮುಜಬಿಲ್ ಮೂಲಕ ತನ್ನ ಜಾಲವನ್ನ ಶಾಹೀನ್ ವಿಸ್ತರಿಸ್ತಾ ಇದ್ಲು. ಇನ್ನು ಅತ್ಯಂತ ಅಪಾಯಕಾರಿ ಸಂಗತಿ ಅಂದ್ರೆ ಡಾಕ್ಟರ್ ಶಾಹೀನ್ ಮಹಿಳೆಯರಿಗೆ ಸ್ಪೆಷಲ್ ಆಗಿ ಆನ್ಲೈನ್ ಜಿಹಾದಿ ಕೋರ್ಸ್ ನಡೆಸ್ತಾ ಇದ್ಲು. ಇದೇನು ದೇಶ ಉದ್ಧಾರ ಮಾಡೋದಕ್ಕೆ ಅನ್ನೋ ರೀತಿ ಅನ್ಕೊಂಡಿದ್ದಾಳೆ. ವೈದ್ಯ ಹೆಸರಲ್ಲಿ ದೇಶದ ತುಂಬ ಜಿಹಾದಿಯನ್ನ ಬಿತ್ತಿ ಬೆಳೆಸೋ ಕೆಲಸವನ್ನ ಮಾಡ್ತಾ ಇದ್ಲು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಆದ್ರೆ ಮಸೂದ್ ಅಜರ್ ಈ ಹಿಂದೆಯೇ ಭಾರತೀಯ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವರನ್ನ ಉಗ್ರ ಸಂಘಟನೆಗೆ ಸೇರಿಸಿಕೊಂಡು ಭಾರತದ ಮೇಲೆ ಸೇಡನ್ನ ತೀರಿಸಿಕೊಳ್ತೀನಿ ಅನ್ನೋದನ್ನ ಹೇಳ್ಕೊಂಡಿದ್ದ. ಆ ಆಡಿಯೋ ಫುಲ್ ವೈರಲ್ ಕೂಡ ಆಗಿತ್ತು. ಈಗ ಅದೇ ಕೆಲಸ ಭಾರತ ಒಳಗೆ ಶುರುವಾಗಿದೆ. ಇನ್ನು ಡಾಕ್ಟರ್ ಉಮರ್ ಜೊತೆ ಯಾರೆಲ್ಲ ಸಂಪರ್ಕವನ್ನ ಹೊಂದಿದ್ರೋ ಅವರನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ. ಹರಿಯಾಣದಲ್ಲಿ ಇನ್ನೂ ಇಬ್ಬರನ್ನ ಈಗಾಗಲೇ ವಶಕ್ಕೆ ಪಡೆದು ಅವರಿಂದ 60 ಕೆಜಿ ಸ್ಫೋಟಕಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇದೆಲ್ಲವನ್ನ ಸರಿಯಾಗಿ ಗಮನ ಇಟ್ಟು ನೋಡ್ತಾ ಹೋದ್ರೆ ಈ ಜಾಲ ಅನ್ನೋದು ಇನ್ನೂ ದೊಡ್ಡದಾಗಿ ಇದೆ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಎಲ್ಲ ತನಿಖೆ ಆದ್ಮೇಲಷ್ಟೇ ಉಮರ್ ಹಿಂದೆ ಯಾರೆಲ್ಲ ಇದ್ದಾರೆ, ಅವನಿಗೆ ಅದ್ಯಾರು ಫಂಡಿಂಗ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ. ಈ ದೆಹಲಿಯ ಕೃತ್ಯಕ್ಕೆ ಇಡೀ ದೇಶ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಭೂತಾನ್ ಪ್ರವಾಸದಿಂದ ಬಂದಿರೋ ಪ್ರಧಾನಿ ಮೋದಿ ಅವರು ಈಗಾಗಲೇ 4 ಸಭೆಗಳನ್ನು ನಡೆಸಿದ್ದಾರೆ. ಈ ಪಿತೂರಿಯ ಸಂಚಿನ ಹಿಂದಿರೋ ಯಾರನ್ನು ಬಿಡೋ ಮಾತೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರನ್ನೆಲ್ಲ ಮಟ್ಟ ಹಾಕ್ತೀವಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ದೇಶದ ಒಳಗಿರೋ ಉಗ್ರರನ್ನ ನ್ಯಾಯದ ಮುಂದೆ ನಿಲ್ಲಿಸ್ತೀವಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಜನರ ಜೀವವನ್ನ ಕಾಪಾಡಬೇಕಾಗಿದ್ದ ವೈದ್ಯರೇ ಉಗ್ರ ಕೃತ್ಯವನ್ನ ಮಾಡ್ತಾ ಇರೋದು. ಭಾರತದಲ್ಲಿ ಯಾರು ಸೇಫ್ ಅನ್ನೋದನ್ನ ಕೇಳೋ ಹಾಗೆ ಮಾಡ್ತಾ ಇದೆ. ಈ ವೈಟ್ ಕಾಲರ್ ಉಗ್ರರ ಬೇರುಗಳು ಎಲ್ಲಿ ಅವರಿಗೆ ಹಬ್ಬಿವೆ, ಈ ಜಾಲದ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದು ತನಿಖೆಯಿಂದ ಹೊರಗೆ ಬರಬೇಕು. ಅದು ಬರುತ್ತೆ. ಈಗಾಗಲೇ NIA ಕೂಡ ತನಿಖೆಯನ್ನು ಚುರುಕುಗೊಳಿಸಿದೆ. ಆದರೆ ನಮ್ಮ ದೇಶದ ಕರ್ಮ ಅಂದರೆ ರಾಜಕಾರಣಿಗಳು ಮಾತ್ರ ಈಗ ಜಾಣ ಮೌನವನ್ನು ವಹಿಸಿರೋದು. ದೇಶದ ಹೊರಗಿನ ಉಗ್ರರನ್ನ ಹುಡುಕಿ ಹೊಡೆಯೋದು ಸುಲಭ, ಅದೇ ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರೋ ಉಗ್ರರನ್ನ ಹುಡುಕೋದೇ ಕಷ್ಟ. ಅದನ್ನು ಒಂದು ವೇಳೆ ಕೇಂದ್ರ ಸರ್ಕಾರ ಮಾಡಿದ್ರು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅದಕ್ಕೆ ಸರಿಯಾದ ಶಿಕ್ಷೆಯನ್ನು ಕೊಡುತ್ತಾ ಅಂದರೆ ಅದು ಕೂಡ ಆಗಲ್ಲ. ಅವರ ಪರವಾಗಿ ವಾದವನ್ನು ಮಾಡೋದಕ್ಕೆ ಒಂದಷ್ಟು ಅಯೋಗ್ಯ ವಕೀಲರು ಇದ್ದಾರೆ. ಹಿಂಗಿದ್ದಾಗ ದೇಶದ ಒಳಗಿರೋ ಉಗ್ರರನ್ನು ಸದಬಡಿಯೋದು ಹೇಗೆ ಅನ್ನೋದೇ ದೊಡ್ಡ ಸವಾಲು. ಅದೇನೇ ಆದರೂ ನಮ್ಮ ರಾಜ್ಯದ ಜೈಲುಗಳಲ್ಲಿ ಉಗ್ರರಿಗೆ ಫೋನುಗಳು ಸಿಗ್ತಾ ಇವೆ ಅನ್ನೋದು ಕಳೆದ 4 ದಿನಗಳ ಹಿಂದೆ ವೈರಲ್ ಆಗಿತ್ತು. ಕಾಮುಕರಿಗೆ ಏನು ಬೇಕೋ ಯಾವುದು ಕೂಡ ಸಿಗ್ತಾ ಇದೆ. ವ್ಯವಸ್ಥೆಯೇ ಹಿಂಗಿದ್ದಾಗ ಏನಂತ ಹೇಳೋಕೆ ಆಗತ್ತೆ? ಆದರೂ ಇಂಥವರನ್ನೆಲ್ಲ ನ್ಯಾಯಾಂಗ ವ್ಯವಸ್ಥೆಗೆ ಕೊಡೋದು ಬಿಟ್ಟು ಅವರನ್ನೆಲ್ಲ ಸ್ಥಳದಲ್ಲೇ ಮುಗಿಸಿಬಿಟ್ರೆ ಅದೇ ಒಳ್ಳೆಯದು ಅನಿಸುತ್ತೆ. ಅದೇನಾದರೂ ಆ ದಿನ ಅಂಬೇಡ್ಕರ್ ಅವರು ಹೇಳಿದ್ದ ಆ ಮಾತು, ನಮ್ಮ ದೇಶಕ್ಕೆ ಹೊರಗಿನ ಶತ್ರುಗಳು ಮಾರಕ ಅಲ್ಲ, ದೇಶದ ಒಳಗೆ ಇರೋ ಮುಸಲ್ಮಾನರು ಮಾರಕ, ಮುಂದೆ ದೇಶದಲ್ಲಿ ಅವರೇ ದೊಡ್ಡ ಪ್ರಾಬ್ಲಮ್ ಆಗ್ತಾರೆ ಅಂತ ಹೇಳಿದ್ದು ಸತ್ಯ ಅಂತ ಅನ್ನಿಸಲ್ವಾ? ಯೋಚನೆ ಮಾಡಿ, ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ದೆಹಲಿ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರೋ ಡಾಕ್ಟರ್ ಉಗ್ರರ ಲಿಂಕ್ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.